ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅವರಿಂದ ವಿವಿಧ ಕಾಮಗಾರಿಗಳಿಗೆ ಚಾಲನೆ. ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ತಮ್ಮ ವ್ಯಾಪ್ತಿಯ ಮರಾಕುಡಿ ಗ್ರಾಮದಲ್ಲಿ ಅಂದಾಜು ಮೊತ್ತ ಐದು ಲಕ್ಷದ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಸಮುದಾಯ ಭವನ ಕಟ್ಟಡ ಕಾಮಗಾರಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಅದೇ ರೀತಿ ಮರಾಕುಡಿ ಗ್ರಾಮದಲ್ಲಿ ಅಂದಾಜು ಮೊತ್ತ ಹದಿನೈದು ಲಕ್ಷದ ಕೆಎಚ್ಪಿಎಸ್ ಶಾಲೆಗೆ ನೂತನ ಕೊಠಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಹಾಗೂ ಮರಾಕುಡಿ ಗ್ರಾಮದ ಶ್ರೀ ಹನುಮಾನ್ ದೇವಸ್ಥಾನ ಆವರಣದಲ್ಲಿ ಅಂದಾಜು ಮೊತ್ತ ಐವತ್ತು ಲಕ್ಷದ ರೈತ ಸಭಾಭವನ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸುವುದರೊಂದಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರವರು ಕಾಮಗಾರಿಗಳ ಭೂಮಿ ಪೂಜೆಯನ್ನು ನೆರವೇರಿಸಿದ ಬಳಿಕ ಶ್ರೀ ಹನುಮಾನ್ ದೇವಸ್ಥಾನದ ಸಭಾಭವನದ ಸಮಾರಂಭದಲ್ಲಿ ಪಾಲ್ಗೊಂಡು ಮರಾಕುಡಿ ಗ್ರಾಮಸ್ಥರಿಗೆ ನೀರಾವರಿಗೆ ಸಂಬಂಧಪಟ್ಟಂತೆ ಏತ ನೀರಾವರಿ ಯೋಜನೆಯನ್ನು ಆದಷ್ಟು ಬೇಗನೆ ಕಾಮಗಾರಿಗೆ ಚಾಲನೆ ನೀಡುತ್ತೇನೆ ಎಂದರು. ಹಾಗೂ ತಾವುಗಳು ತೆಗೆದುಕೊಂಡ ಬಂಧನ ಯಾವುದೇ ಕಾಮಗಾರಿ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿಕೊಡುತ್ತೇನೆ ಎಂದು ಭರವಸೆಯನ್ನು ಕೊಟ್ಟರು. ವರದಿಗಾರರು Hanumanth Sannakinavar, U K first news, Raibag.
ಸಂದರ್ಭದಲ್ಲಿ ನಾನು ನೋಡಿ ನೋಡಿದ್ದೀನಿ. ಅವರ ಒಗ್ಗಟ್ಟು ಹಿಂಗೆ ಇರಲಿ. ಆ ಜಾತ್ರಾ ಸಮಯದಲ್ಲಿ ಮತ್ತು ಶಾಲೆಗಳಿಗೆ ಪೂರಕವಾದಂತಹ ನಮ್ಮ ವಾತಾವರಣ ಕೂಡ ಎಸ್ ಡಿ ಎಂ ಸರ್ ಕೂಡ ಬಂದು ಸಮಸ್ಯೆಗಳನ್ನ ಬಗೆಹರಿಸ್ತಾರೆ, ನಮಗೂ ಕೂಡ ಸ್ಪಂದಿಸ್ತಾರೆ. ಅವರಿಗೋಸ್ಕರ ನಾವು ಕೂಡ ಕೆಲಸ ಮಾಡೋದು ಮುಂದಿನ ದಿನಮಾನಗಳಲ್ಲಿ ಶಾಲೆಗಳಿಗೆ ಮತ್ತು ರೈತರಿಗೆ.
ಏನು ಮಾಡಿದ್ದೀವಿ, ಈ ಕ- ಕಪ್ಪಲ್ಗುದ್ದಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಕೆರೆಗಳ ಎರಡೂ ಸಮೀಪದಾವ, ಎರಡೂ ಕೂಡೇ ತಗೋಬೇಕಂತ ಹೇಳಿ ಒಂದು ಪ್ರಪೋಸಲ್ ಮಾಡಿ ಒಂದು ನಲ್ವತ್ತು ಕೋಟಿ ರೂಪಾಯಿ ಪ್ರಪೋಸಲ್ ಮಾಡಿ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸ ಮಾಡಿದ್ದೀವಿ. ಆ ನಲ್ವತ್ತು ಕೋಟಿ ನಾನು ಮಂತ್ರಿಗಳನ್ನ ಕೇಳ್ಕೊಂಡಾಗ ನಲ್ವತ್ತು ಕೋಟಿ ಭಾಳ ಆಕತ್ತಿದ, ಸ್ವಲ್ಪ ಕಮ್ಮಿ ಮಾಡಿ ಏನಾದರೂ ಮಾಡೋಣ ತಗೋ ಅಂತೇಳಿ ಅದು ಇಪ್ಪತ್ತೆಂಟು ಕೋಟಿ ರೂಪಾಯಿ ಮಾಡಿ ಅದನ್ನು ತಗೊಳ್ಳುವಂಥ ಕೆಲಸ ಮಾಡ್ಯಾರ. ಇಪ್ಪತ್ತೆಂಟು ಕೋಟಿ ರೂಪಾಯಿ ಕಪ್ಪಲ್ಗುದ್ದಿ ಕೆರೆ ತುಂಬುವಂಥ ಕೆಲಸ ಮಾಡ್ಯಾರ. ಅದೊಂದು ಸ್ವಲ್ಪ ನಾವು ಅದನ್ನ ಸ್ವಲ್ಪ ನೋಡ್ತೀವಿ, ಅದನ್ನ ಸ್ವಲ್ಪ ಮುಂದುವರೆದ ಕಾಮಗಾರಿ ಅಂತ ಏನಾದರೂ ಸ್ವಲ್ಪ ಮಾಡಕ್ಕೆ ಬರ್ತೈತೆ ಅನ್ನೋ ಅನ್ನೋದು ಒಂದು ವಿಚಾರ ಮಾಡಿ ಆ ಕೆರೆಗೆ ತರುವಂಥ ಕೆಲಸ ನಿಮ್ಗೆ ಖಂಡಿತವಾಗಿಯೂ ನೀರಾವರಿಗೆ ಸಂಬಂಧಪಟ್ಟಂಗೆ ನಾನು ಭಾಳಷ್ಟು, ಯಾಕಂದ್ರೆ ನಮ್ದು ಈ ಇವತ್ತು ನಮ್ಮ ಶಂಕರಗೌಡ್ರಿಗೆ ಗೊತ್ತೈತಿ, ನಾವು ನೀರಾವರಿಗೆ ಸಂಬಂಧಪಟ್ಟಂಗೆ ಭಾಳಷ್ಟು ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ಕೊಡತ್ತೀವಿ. ಈಗ ನಮ್ದೊಂದು ಕರಿಸಿದ್ದೇಶ್ವರಿ ಆತ್ ನೀರಾವರಿ ಅಂತ ಹೇಳಿವಿ ಅಲಂಕೂರು. ಈಗ ಮುಂದಿನ ಕ್ಯಾಬಿನೆಟ್ ಅಲಂಕರಿಸಿಬಿಟ್ಟಿಗೆ ಮುಂದಿನ ತಿಂಗಳ ಮಾನ್ಯ ಮಂತ್ರಿಗಳನ್ನ ಭೇಟಿಯಾದಾಗ ಮುಂದಿನ ಕ್ಯಾಬಿನೆಟ್ ಒಳಗೆ ಪಾಸ್ ಮಾಡಿ ಕೊಡ್ತೀನಿ, ಒಟ್ಟು ಆದಷ್ಟು ಜಲ್ದಿ ಅದನ್ನ ಕೆಲಸ ಪ್ರಾರಂಭ ಮಾಡೋಣ ಅಂತ ಹೇಳಿ ಅನ್ನುವಂಥ ಮಾತು ಹೇಳ್ಯಾರ. ಅದಕ್ಕೆ ನೀರಾವರಿಗೆ ಸಂಬಂಧಪಟ್ಟಂಗೆ ನಾನು ಭಾಳಷ್ಟು ಸ್ವಲ್ಪ ಕಾಳಜಿ ತೊಗೊಂಡೇನಿ. ಅದಕ್ಕೆ ಇನ್ನೊಂದು ಇವ್ರು ಈ ಕಾವಲಿ ಬಗ್ಗೆ ಹೇಳಿದರು. ಆ ಕಾವಲಿ ಬಗ್ಗೆ ಆಲ್ರೆಡಿ ನಾನು ಮಾತಾಡೀನಿ. ಅದು ಎಲ್ಲಿಗೆ ಬಂದು ನಿಲ್ತೈತಲ್ಲ ಅದು ಮುಂದೆ ವರದ ಕಾಮಗಾರಿ ಅಂತೇಳಿ ನಿಮ್ಗೆ ಖಂಡಿತವಾಗ್ಲೂ ನಿಮ್ಗೆ ಎಲ್ಲಿವರೆಗೂ ಬೇಕಲ್ಲ ಅಲ್ಲಿವರೆಗೂ ಮಾಡಿಕೊಡುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ಅದ್ರ ಬಗ್ಗೆ ವಿಶೇಷವಾಗಿ ನಮ್ದು ಗೊತ್ತಾಯ್ತು ನಮಗೆಲ್ಲ, ಎರಡೂವರೆ ವರ್ಷ ನಾವು ಕಳೆದ ಈಗ ಎರಡೂವರೆ ವರ್ಷ ಆಯ್ತು ನಮ್ಮ ಚುನಾವಣೆಯಾಗಿ. ನಾನು ನೋಡ್ಕೋತ ಬರತ್ತೀನಿ ಮರಾಕುಡಿ ಏನು ಅವತ್ತು ನಮ್ದು ಎಲೆಕ್ಷನ್ ಆದ್ಮೇಲೆ ಏನು ಒಂದು ವಾತಾವರಣ ನಿಮ್ಮ ಮುಖದ ಮ್ಯಾಗ ಏನು ನಾನು ನೋಡ್ಕೋತ ಬರತ್ತಿದ್ದೀನಲ್ಲ, ಇವತ್ತಿಗೂ ನಾನು ಅದ ನಿಮ್ಮ ಮುಖದ ಮ್ಯಾಗ ಒಂದು ಸ್ವಲ್ಪ ಕರೆಕ್ಟ್ ಐತಪ್ಪ ಅನ್ನೋ ಒಂದು ಲೆಕ್ಕಾಚಾರದಾಗ ನೋಡ್ಕೋತ ಬರತ್ತೀನಿ. ನಿಮ್ಮ ಊರಿಗೆ ನೀವು ಏನೋ ಸಂಬಂಧಪಟ್ಟಂಗೆ ಏನು ಕೆಲಸ ಹೇಳ್ತಿರಲ್ಲ, ಅದು ಆಗ್ತೈತಿ ಬಿಡ್ತೈತಿ ಮಾತ್ರ ನಾನು ಅದ್ರ ಬಗ್ಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಯತ್ನ ಮಾ ಹಾಕಿ ಅದನ್ನು ಮಾಡುವಂಥ ಕೆಲಸ ನಾನು ಮಾಡ್ಕೋತ ಬರಾತೀನಿ. ಮುಂದಾದ್ರೂ ಅದನ್ನ ಮಾಡ್ಕೋತ ಬರ್ತನು. ಮುಂದಿನ ದಿನಮಾನದಾಗ ನೀವು ಹೆಚ್ಚಿಗೆ ಏನು ನೀವು ಮರಾಕುಡಿ ಮೊದಲು ನಾವು ಹೇಳ್ತಿದ್ರಿ ನೀವು ಇಲ್ಲಿ ಒಟ್ಟ ಇಲ್ರಿ, ಇಲ್ಲಿ ನಮ್ದು ಏನೂ ಇಲ್ರಿ, ನಮ್ದು ಏನೂ ಇಲ್ರಿ ಅಂತ ಅನ್ಕೋತ ಅನ್ಕೋತನ ಸ್ವಲ್ಪ ಹೆಚ್ಚಿನ ಒಂದು ಆಶೀರ್ವಾದ ಮಾಡುವಂಥ ಕೆಲಸ ಮಾಡಿದ್ರಿ. ಅದೇ ಮುಂದೆ ನಿಮ್ಮ ಆಶೀರ್ವಾದದಿಂದ ಹಿಂಗೆ ಇರಲಿ. ನಮಗೆ ನಮ್ಮ ಬರೋ ನಮ್ಮ ಪಿ ಡಿ ಒ ನಮ್ಮ ಕ್ಲಾಸ್ಮೇಟ್ ಅವು, ನಾವೊಂದು ಹೆಸರೇ ತಗೋಲಿಲ್ಲ, ನಮ್ಮ ಇಬ್ರು ಕೂಡ ಕಲ್ತಿದ್ವಿ. ಅವ್ನು ಭಾಳ ಶಾಲೆ ಆಯ್ತು, ಅವ್ನು ಶಾಲ್ಯಾಗ ಅವ ನಾವು ಭಾಳ ದಡ್ರಿ, ನಾವು ನಾವು ಹಿಂದೆ ಕೊಡ್ತಿದ್ವಿ, ಅವ ಮುಂದೆ ಕೊಡ್ತಿದ್ದ. ಅವ ಈಗ ಅವ ಪಿ ಡಿ ಒ ಆಗ್ಯಾನ, ನಾ ಎಮ್ ಎಲ್ ಎ ಆಗ್ಯಾನ. ಏನು ನೋಡ್ರಿ ನಾನು ಇಬ್ರು ಕ್ಲಾಸ್ಮೇಟ್ ನಾವು. ಅದಕ್ಕೆ ಭಾಳ ಚಲೋ ಕೆಲಸ ಮಾಡತನ್ಪ ಅವು ಆದ್ರೂ. ಅದಕ್ಕೆ ದಯವಿಟ್ಟು ಇನ್ನು ನಿಮ್ದು ಇನ್ನೂ ಕೆಲವೊಂದು ಇದನ್ನ ಹಾಕಿದೀವಿ, ರೋಡ್ಗಳು ಏನೇನು ಹಾಕಿದ್ ನಾ ಲಿಸ್ಟ್ ತೊಗೊಂಡ್ ಬರ್ಬೇಕಾಗಿತ್ತ, ಪಿ ಎಲ್ ಬಿಟ್ಟು ಬಂದೆ ನಾನು. ಯಾಕಂದ್ರೆ ಮೊನ್ನೆ ಐವತ್ತು ಕೋಟಿ ಒಳಗೆ ನಿಮ್ಮ ಗ್ರಾಮಕ್ಕೂ ಸ್ವಲ್ಪ ಕೆಲವೊಂದು ಈ S C P T S P ಆಗಿರ್ಬೋದು, ಕೆಲವೊಂದು ಏನೇನು ಹಾಕಿದೀವಿ ಅಂತ ಅನ್ನೋದು ಅದು ಲಿಸ್ಟ್ ನನ್ನ ಕಡೆ ಬೇಕಾಗಿತ್ತು, ತೊಗೊಂಡು ಬರಲಿಲ್ಲ. ಆದ್ರೂ ಕೂಡ ನೀವು ಯಾವತ್ತೂ ನಮ್ಗೆ ಎರಡು ಮೂರು ದಿವಸಕ್ಕೆ ಒಮ್ಮೊಮ್ಮೆ ನೀವು ಬರಾ ಕೂಡ ಅವ್ರ ನಮ್ಮ ಮುಖ ತೋರಿಸಿ ತೋರಿಸಿ ಹೋಗ್ತಿರ್ತೀರಿ. ನೀವು ಏನಾದರೂ ಒಂದು ಕೆಲಸ ತೊಗೊಂಡು ಬರ್ತಿರ್ತೀರಿ, ಆಗ್ತೈತು ಬಿಡ್ತೈತು ಅದು ಬೇರೆ ವಿಷಯ. ಬಟ್ ನನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಯಾರೇ ಏನೇ ಕೆಲಸ ತೊಗೊಂಡು ಬಂದ್ರು ಕೂಡ ಅದನ್ನ ಅಗದಿ ಇಮಿಡಿಯೇಟ್ ಆಗಿ ಸಂಬಂಧಪಟ್ಟವ್ರಿಗೆ ಹೇಳುವಂಥದ್ದಾಗಿರ್ಬೋದು, ಸಂಬಂಧಪಟ್ಟಂಗೆ ಮಾತಾಡುವಂಥದ್ದಾಗಿರ್ಬೋದು, ಅದು ಆಗಲಿ ಬಿಡ್ಲಿಕ್ಕರೆ ನಾನು ಪ್ರಯತ್ನ ಅಂತೂ ನಾನು ಮಾಡ್ಕೋತಿದ್ದೀನಿ. ಆದಷ್ಟು ಹೆಚ್ಚಿನ ಪ್ರಮಾಣವಾಗಿ ಆಗುವಂಥ ಕೆಲಸನ ಇಲ್ಲಿವರೆಗೂ ಮಾಡ್ಕೋತ ಬಂದೀನಿ. ಮುಂದಾದ್ರೂ ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ಹಿಂಗೆ ಇರಲಿ ಅಂತ ಕೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಬಿಟ್ ನಮಸ್ಕಾರ. ಅವ್ರು ಹಾಕ್ರಲ್ಲ ಯಾರಿಗೆ ನೋಡಿ. ಇದಂತ ಸಾಹೇಬ್ರ ಹಂಗೆ ಪೇಟ ಪೇಟ ಅಲ್ಲನ್ರಿ? ಹಾಂ, ಆಯ್ತು ನೋಡಿ, ನೋಡಿ.
ಏನಾರ ಆದ್ರೆ ನೀವು ಇರೋರು ನೀವು.
ಹ್ಞೂ, ಹೌದು ರೀ. ಹೆಂಗೆ ರೀ? ಲಾಸ್ಟ್ ಡೇಟ್ ತೊಗೊಂಬರ್ಬೇಕಾರೆ ನಾಳೆ ಅಂದ್ರೆ ನಾ ಹಚ್ತೀನಿ ರೀ ಅಡ್ಮಿಟ್ ಯಾರು.
ಚಲೋ ತಂಗ ಹೊಡ್ರೆ ಮರ ಕುಡಿ ಕೆಲಸ ಭಾಳ ಕೊಟ್ಟಿದ್ದೀವಿ.
ಇನ್ನ ಭಾಳ ಐತಿ ಸಾಹೇಬ್ರ ಮಾಡೋದು.
ನೀವು ಹಂಗೆ ಹೇಳ್ಕೊತ ಹೋಗ್ತೀವಿ.
ಒಟ್ಟ ಇಲ್ಲ ಅಂದ್ರೆ ಸಾಹೇಬ್ರ ಬಿಡವ್ರ ಯಾರು ಯಾಕ ಇರುದಾರ ಅದು ಬೇಕ.
ಒಟ್ಟ ಏನು ಬೇಡ, ಗುಡಿದಟ್ ಮಾಡಿಕೊಡಂದ್ರಿ. ಗುಡಿದ ಮಾಡಿಕೊಟ್ಟು ಕೂಡಲೇ ಮತ್ತೆ ಇನ್ನ ಭಾಳ ಅದಾವ.
ಅದು ಮುಗಿಲ್ ತಗೋರಿ, ಮತ್ತೆ ಬರ್ರಿ.
ಕೊಡ್ರಿ ಏ ಅಶೋಕ.
ಬರ್ರಿಪ್ಪ, ಬರ್ರಿ, ಮತ್ತೆ ಯಾರು ಬರ್ರಿ.
ನಾಮ ಕೊಡಿ ಏನ್ ನಿಲ್ತೀರಿ ನಡ್ಸ್ಕೊಂಡ್ರಿ.
ಬರ್ರಿ. ನಾಮ ಬರ್ಲಿ ಒಂದಿಟ್ಟ ಎಲ್ಲಾರಿಗೂ ಬರಾಬರ. ನೀವು ಹುಡುಗರು ಏನ್ ಮಾಡ್ತೀರಿ? ಪಟ ಪಟ ನಾಮ ಅದು ಬರೀಬೇಕಲ್ಲ. ಸಾಹೇಬ್ರಿಗೆ ಸಾಹೇಬ್ರಿಗೆ
ಹ್ಞೂ, ಟೆಂಕೆ ಬರೋದಲ್ಲ. ಈ ಕಡೆ ಕುರ್ಚಿ ಅವ್ರ ಕತೆ ಟ್ಯಾಂಕ್ ಯಾರು ಹೊಡ್ಯಂಗಿಲ್ಲ.
ಕಾಕಾ ಜರ ಸರಿ ಕಾಕಾ.
ಏ ನನ್ನ ಸರ್ ರೀ.
ಅಜ್ಜ.
ಹಿಂದೆ ಸರ್, ನೀವು ಹಿಂದೆ ಸರ್, ನೀವು ಹಿಂದೆ ಸರ್, ಹಿಂದೆ ಸರ್, ನೀವು ಹೋಗ್ಬಿಡ್ತೀರಿ.
ಕಚ್ಚ ಕಚ್ಚ.
ಶಾಸಕರಿಗೆ ಇಲ್ಲಿ ಹಾದಿ ಕೊಡ್ಲಿ ಅವ್ರಿಗೆ, ನೀವು ಸರ್ದ್ ನಿಲ್.
ಮುಗಿದಿಲ್ಲ.
ಹ್ಞೂ ಹ್ಞೂ
ಎಷ್ಟೊಂದು ರೀ ಅವ್ ಕೊಪ್ಪ.
ಮಹಾರಾಜ ಬಿಡ್ಲ.
ಸೆಷನ್
ತಗೋರಿ ಯಾರ ಎಲ್ಲ
ಬರ್ರಿ.
ಬರ್ರಿ. ರಾಜು ಬಾಯ್.
ಹತ್ರಿ.
ಏ ಹೋಪ.
ಚೇರ್ಮನ್ ಬಾ.
ಕೈ.
ಹಾಂ.